ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ನಾವು ಎನ್ ಟಿ ಎಸಿನೆಟ್ ಟೌಸಂಡ್ ಟ್ವೆಂಟಿ ಫೈವ್ ಆಗಿ ಟೀಚಿಂಗ್ ಆಪ್ಟ್ಯೂಡ್ ಕುರಿತು ಐವತ್ತು ಎಂಸಿಕ್ಯೂ ಡಿಸ್ಕನ್ ಮಾಡ್ತಾ ಇದ್ದೀವಿ ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಎಂಟಿ ಯು ಸಿ ನೆಟ್ ಟೌಸಂಡ್ ಟ್ವೆಂಟಿ ಫೈವ್ ಆಗಿ ಪ್ರಿಪೇರ್ ಮಾಡ್ತಿದ್ರೆ ಇನ್ನೇನು ಇದೇ ತಿಂಗಳಲ್ಲಿ ಎಕ್ಸಾಮಿನೇಷನ್ ಸ್ಟಾರ್ಟ್ ಆಗಲಿದೆ ಸೊ ಇದಕ್ಕಾಗಿ ನಾವು ಪೇಪರ್ ಒನ್ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಪ್ರಿಪ್ರೇಷನ್ ಸಲುವಾಗಿ ಮಟೀರಿಯಲ್ ಅನ್ನು ನೀಡ್ತಾ ಇದೀವಿ ಈ ಒಂದು ಮಟೀರಿಯಲ್ ನಿಮಗೆ ಸಾಕಷ್ಟು ತೆರಿ ಲೆಕ್ಚರ್ಸ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ ಫಿಫ್ಟಿ ಮಾರ್ಕ್ ಟೆಸ್ಟ್ ನೋಟ್ಸ್ ಮತ್ತೆ ಫೈವ್ ತೌಸಂಡ್ ಎಮ್ ಸಿ ಕ್ಯೂ ಪಿ ಡಿ ಎಫನ್ನು ಅನ್ನು ಕೊಡ್ತಾ ಇದೀವಿ ಈ ಎಲ್ಲ ಮಟೀರಿಯಲ್ ಅನ್ನು ನೀವು ಅತಿ ಕಡಿಮೆ ಅವಧಿಯಲ್ಲಿ ಓದಿ ಮುಗಿಸ್ಬೋದು ಸೊ ಈ ಮಟೀರಿಯಲ್ ನ ನೀವು ಪೇಪರ್ ಒನ್ಗೆ ಬೇಕಾದ ಕಂಪ್ಲೀಟ್ ತಯಾರಿ ನಿಮಗೆ ಸಾಧ್ಯವಾಗ್ತಾ ಇದೆ ಲಾಸ್ಟ್ ಟೈಮ್ ಪ್ರಿಪ್ರೇಷನ್ಗೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಸೊ ಈ ಒಂದು ಮಟೀರಿಯಲ್ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡಲ್ಲಿ ನಿಮಗೆ ದೊರೀತಾ ಇದೆ ಜಾಯ್ನ್ ಆಗಲು ನೀವು ಗ್ಲೋಬಲ್ ಆನ್ಲೈನ್ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗಬಹುದು ಅಥವಾ ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು ಸೊ ಅದೇ ರೀತಿ ಪೇಪರ್ ಟೂಗಾಗಿ ನೋಟ್ಸ್ ಅಂಡ್ ಎಮ್ ಸಿ ಕ್ಯೂ ಸೆಟ್ ಅನ್ನು ಕೂಡ ಕೊಡ್ತಾ ಇದೀವಿ ಎಲ್ಲ ವಿಷಯಗಳ ಮೇಲೆ ಸೊ ಮಾಡಿ ನೀವು ಜಾಯ್ನ್ ಆಗಬಹುದು ಸೊ ಹಾಗಾದ್ರೆ ನಾವು ದಿ ಇನ್ ಕಂಟೆಕ್ಸ್ಟ್ ಆಫ್ ಡೈನಾಮಿಕ್ ಟೀಚಿಂಗ್ ಎನ್ವಾರ್ಮೆಂಟ್ ವಿಚ್ ಆಫ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ ಇಸ್ ಟ್ರೂ ಕ್ರಿಯಾತ್ಮಕ ಬೋಧನಾ ಪರಿಸರ ಸಂದರ್ಭದಲ್ಲಿ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ Option A teacher is dependent variable and student is an independent variable. Option B teacher is an independent variable and student is a dependent variable. Option C both teacher and student are intervening variables. Option D none of the above. Here the right answer is option B. టీచర్ ఈస్ అడ్ ఇండిపెండెంట్ వేరియబల్ అండ్ స్టూడెంట్ ఈస్ డిపెండెంట్ వేరియబల్ బికాస్ స్టూడెంట్స్ ఆర్ డిపెండెంట్ ఆన్ ది టీచర్ శిక్షకులు విద్యార్థిలు శిక్షకర మేలు అవలంబింద శిక్షకు స్వతంత్ర వేరియబల్గారు విద్యార్థిలు అవలంబిత వేరియేబల్గారు క్వశ్చన్ నంబర్ టూ అట్ వీచ్ ఆఫ్ ద ఫాలోయింగ్ టీచింగ్ లెవెల్స్ క్లాస్ రూమ్ ఎన్వైర్న్మెంట్ ఈస్ రిక్వైర్డ్ టు బి సఫిషింట్లీ ఓపెన్ అండ్ ఇండిపెండెంట్ ಈ ಕೆಳಗಿನ ಯಾವ ಬೋಧನಾ ಹಂತಗಳಲ್ಲಿ ತರಗತಿಯ ವಾತಾವರಣವು ಸಾಕಷ್ಟು ಮುಕ್ತವಾಗಿರಬೇಕು ಮತ್ತು ಸ್ವತಂತ್ರವಾಗಿರಬೇಕು ಆಪ್ಷನ್ ಇ ಮೆಮೊರಿ ಲೆವೆಲ್ ಆಪ್ಷನ್ ಬಿ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಆಪ್ಷನ್ ಸಿ ರಿಫ್ಲೆಕ್ಟಿವ್ ಲೆವೆಲ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಆಟ್ ರಿಫ್ಲೆಕ್ಟಿವ್ ಲೆವೆಲ್ ದ ಕ್ಲಾಸ್ ರೂಮ್ ಶುಡ್ ಬಿ ಓಪನ್ ಆ್ಯಂಡ್ ಇಂಡಿಪೆಂಡೆಂಟ್ ಕ್ವೆಶನ್ ನಂಬರ್ ತ್ರೀ ದ ಮೇಜರ್ ರೆಸ್ಪಾನ್ಸಿಬಿಲಿಟಿ ವಿತ್ ವಿಚ್ ಸ್ಕೂಲ್ ಪರ್ಸ್ನಸ್ ಹ್ಯಾವ್ ಬೀನ್ ಎನ್ ಟ್ರಸ್ಟೆಡ್ ಇಸ್ ದ್ಯಾಟ್ शाला शालाब प्रमुख जवाबदारी याद आईट द नीड्स ऑफ द चाइल्ड एंड ईमांड्स ऑफ द सोसईटी फॉर द बेनिफिट ऑफ बोथ ऑप्शन इट मेक् द चाइल्ड एबल टू गेट अ जॉब ऐन सि प्रिपेर द स्कूल प्रोग्राम अकॉर्डिंग टू द नीड ऑफ द चाइल्ड आपशन डी आल आफ दुक ये वेन इट कम्स टू द रेस्पासीबिटी ऑफ द स्कूल गेटिंग अ जॉब इट इज नॉट अ मेन एम और प्रिपेरींग स्कूल प्रोग्राम सो यर द राइट आंसर विल बी ऑप्शन ए The school it is going to harmonize the needs of the child and demands of the society for benefit of the Bhutya Shalayu Magumina Agathete, Matte Samajada Nukula Tegari Gagi or Baby Kegarana Saman Vaya Golis Bekata. Question number four: the highest level of cognitive domain is Arivina domain at the Mataya, synthesis, analysis, comprehension, evaluation. Is the highest level of cognitive domain is, is option D evaluation. क्वेश्चन नंबर फाइव विच ऑफ द फॉइविंग स्टेटमेंट्स रिगार्डिंग मोटिवेशन इज करेक्ट प्रियरण के संबंधित यहाँ सरिया है ऑप्शन ए प्री विल इंटलेक्ट आंड रीजन आर् मोटिवेटिंग फैक्टर्स अकॉर्डिंग टू प्लेटो ऑप्शन बी इनबॉर्न अन रिलेटेड अनलर्न कॉल्ड इन इन आर द मोटिवेटिंग फोर्सेस अकॉर्डिंग टू जेम्स बर्ट एंड लेवल ऑफ एस्पिरेशन आर द मोटिवेटिंग फैक्टर्स अकॉर्डिंग टू बर्लिन ऑप्शन डी ऑल ऑफ द यस राइट आंसर इज ಆಪ್ಷನ್ ಡಿ ರಿಲೇಟೆಡ್ ಟು ಮೋಟಿವೇಶನ್ ಆಲ್ ಆಫ್ ದ ಅಬೋವ್ ಸ್ಟೇಟ್ಮೆಂಟ್ಸ್ ಸಹ ಕರೆಕ್ಟ್ ಮೇಲಿನ ಎಲ್ಲವೂ ಕೂಡ ಸರಿಯಾಗಿವೆ ಪ್ರಿವಿಲ್ ಆಗಿರ್ಬೋದು ಬುದ್ಧಿಶಕ್ತಿ ಕಾರಣ ಪ್ಲೇಟೋನ ಪ್ರಕಾರ ಮೋಟಿವೇಶನ್ನ ಅಂಶಗಳಾಗಿವೆ ಜನ್ಮ ಜಾತ ಕಲಿಯದ ಪ್ರವೃತ್ತಿ ಇವು ಬರ್ಟ್ ಅವರ ಪ್ರಕಾರ ಪ್ರೇರೇಪಿಸುವ ಅಂಶಗಳಾಗಿವೆ ಮತ್ತು ಕುತೂಹಲ ಹಾಗೂ ಆಕಾಂಕ್ಷೆ ಮಟ್ಟ ಬರ್ಲಿನ್ ರವರ ಪ್ರಕಾರ ಪ್ರೇರೇಪಿಸುವ ಅಂಶಗಳಾಗಿವೆ ಕ್ವೆಶನ್ ನಂಬರ್ ಸಿಕ್ಸ್ ಮ್ಯಾಚ್ ದ ಫಾಲೋವಿಂಗ್ ಲಿಸ್ಟ್ ಒನ್ ಈಸ್ ಶೋಯಿಂಗ್ ಕ್ಯಾರೆಕ್ಟರಿಸ್ಟಿಕ್ಸ್ ಲಿಸ್ಟ್ ಟು ಈಸ್ ಶೋಯಿಂಗ್ ಫಿಲಾಸಫಿ Uh, the right answer will be option b a is 3 uh, learning by doing it is related to pragmatism uh, education through environment is related to naturalism uh, realization of truth beauty and goodness is relate, related to idealism world as it is here and now is related to realism so option b is the right answer question number 7 which one of the following statement is correct ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಆಪ್ಷನ್ ಎ ಸಿಲಾಬಸ್ ಈಸ್ ಆ್ಯಂಡ್ ಅನೆಕ್ಸೆಡ್ ಟು ದ ಕರಿಕ್ಯುಲಮ್ ಆಪ್ಷನ್ ಬಿ ಕರಿಕ್ಯುಲಮ್ ಇಸ್ ದ ಸೇಮ್ ಇನ್ ಆಲ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಆಪ್ಷನ್ ಸಿ ಕರಿಕ್ಯುಲಮ್ ಇನ್ಕ್ಲೂಡ್ಸ್ ಬೋತ್ ಫಾರ್ಮಲ್ ಆ್ಯಂಡ್ ಇನ್ಫಾರ್ಮಲ್ ಎಜುಕೇಷನ್ ಆಪ್ಷನ್ ಡಿ ಡಸ್ ನಾಟ್ ಇನ್ಕ್ಲೂಡ್ ಮೆಥಡ್ಸ್ ಆಫ್ ಇವ್ಯಾಲ್ಯೂಯೇಷನ್ ಎಸ್ ಯು ಆರ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಸಿಲಾಬಸ್ ಈಸ್ ಆ್ಯಂಡ್ ಅನೆಕ್ಸೆಡ್ ಟು ದಿ ಕರಿಕ್ಯುಲಮ್ ಪಠ್ಯಕ್ರಮವು ಪಠ್ಯಕ್ರಮಕ್ಕೆ ಒಂದು ಅನುಭವ ಅನುಬಂಧವಾಗಿದೆ क्वेश्चन नंबर एट विच डोमेन इज कंसर्न कंसर्ंड फिजिकल एंड मोटर स्किल यहामेन दैहिक मोटर् कौशल के संबंधी है ऑप्शन ए कॉग्निटिव डोमेन बी अफेक्टिव डोमेन आप्शनसी सैकोमोटो डोमेन ऑप्शन डी नन नफ दबो ये आर द रईट आंसर इज ऑप्शन सैको मोटर डोमेन क्वेश्चन नंबर नईन टीचिंग विल बी विफेक्टिव इफ द टीचर इज मास्टर द सब्जेक्ट मच एक्सपीरियंस इन द टीचिंग आफ सब्जेक्ट ಸ್ಟಾರ್ಟ್ಸ್ ಫ್ರಮ್ ವಾಟ್ ಸ್ಟೂಡೆಂಟ್ಸ್ ನೋ ಯೂಸ್ ಮೆನಿ ಇನ್ಸ್ಟ್ರಕ್ಷನಲ್ ಏಡ್ಸ್ ಶಿಕ್ ಉತ್ತಮ ಶಿಕ್ಷಕ ಯಾವಾಗ ಶಿ ಶಿಕ್ಷಣವು ಪರಿಣಾಮಕಾರಿಯಾಗ್ತಾ ಇದೆ ಅಂತಂದರೆ ಶಿಕ್ಷಕರು ವಿಷಯದ ಬಗ್ಗೆ ಮಾಸ್ಟರ್ ಆಗಿದ್ದರೆ ವಿಷಯವನ್ನು ಕಲಿಸುವಲ್ಲಿ ಹೆಚ್ಚಿನ ಅನುಭವವನ್ನು ಹೊಂದಿದರೆ ವಿದ್ಯಾರ್ಥಿಗಳು ಈಗಾಗಲೇ ತಿಳಿದಿರುವುದರಿಂದ ಪ್ರಾರಂಭ ಮಾಡಿದರೆ ಅನೇಕ ಸೂಚನಾ ಸಾಧನಗಳನ್ನು ಬಳಸಿದರೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಟೀಚಿಂಗ್ ವಿಲ್ ಬಿ ಮೋರ್ ಎಫೆಕ್ಟಿವ್ ಇಫ್ ದ ಟೀಚರ್ ಸ್ಟಾರ್ಟ್ಸ್ ಫ್ರಮ್ ವಾಟ್ ಸ್ಟೂಡೆಂಟ್ಸ್ ನೋ ಆಲ್ರೆಡಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಗೊತ್ತಿರುವ ವಿಷಯಗಳಿಂದ ಆರಂಭ ಮಾಡಿದರೆ ಈ ಒಂದು ಬೋಧನೆ ಪರಿಣಾಮಕಾರಿಯಾಗ್ತದೆ ಕ್ವೆಶನ್ ನಂಬರ್ ಟೆನ್ ಬುಕ್ಸ್ ಕ್ಯಾನ್ ಬಿ ಅ ಪವರ್ಫುಲ್ ಸೋರ್ಸ್ ಆಫ್ ಕಮ್ಯುನಿಕೇಷನ್ ಪ್ರೊವೈಡೆಡ್ ಪುಸ್ತಕಗಳು ಸಂವಹನದ ಪ್ರಬಲ ಮೂಲವಾಗ್ಬೋದು ಯಾವಾಗ ಅಂತಂದರೆ ಆಪ್ಷನ್ ಎ ದ ಕಂಟೆಂಟ್ ಈಸ್ ಅಬ್ಸ್ಟ್ರಾಕ್ಟ್ ಆಪ್ಷನ್ ಬಿ ದ ಕಂಟೆಂಟ್ ಈಸ್ ಇಲಿಸ್ಟ್ರೇಟಿವ್ ಆಪ್ಷನ್ ಸಿ ದ ಮೀಡಿಯಮ್ ಇಸ್ ಹಿಂದಿ ಆಪ್ಷನ್ ಡಿ ದ ಕಂಟೆಂಟ್ ಈಸ್ ಪ್ರೆಸೆಂಟೆಡ್ ಥ್ರೂ ಗುಡ್ ಪ್ರಿಂಟ್ The right answer is option B. Books will be powerful source of communication only when the content is illustrative. ವಿಷಯವು Question number 11 match the following teaching maxims with main proponents. Here from whole to part it is given by Gestalt psychologist. Self study is given by Dalton. Teaching of senses is given by the Montessori and Cobell. क्वेश्चन नंबर 12 ऑल ऑफ द फॉलोइंग आर द कैरेक्टरिस्टिक फीचर्स ऑफ एन इफेक्टिव टीचर एक्सेप्ट ई ಕೆಳಗಿನಗಳಲ್ಲಿ ಯಾವುದನ್ನ ಹೊರತುಪಡಿಸಿ ಪರಿಣಾಮಕಾರಿ ಶಿಕ್ಷಕರ ವಿಶಿಷ್ಟ ಲಕ್ಷಣಗಳಾಗಿವೆ ಆಪ್ಷನ್ ಎ ఎంಫಸಿಸ್ ಅpon ಸ್ಟ್ಯಾಂಡರ್ಡ್ ಆಪ್ಷನ್ ಬಿ ಎಂಪಸೈಸಿಂಗ್ ಗ್ರೂಪ್ ಡಿಸ್ಕಷನ್ ಫಾರ್ ದ ಪರ್ಪಸ್ ಆಫ್ ಕ್ಲಾರಿಫೈಯಿಂಗ್ ದ ಆಬ್ಜೆಕ್ಟಿವ್ಸ್ ಆಪ್ಷನ್ ಸಿ ಎಂಪಸಿಸಸ್ ಅpon ದ ಕ್ವಿಕ್ ಕಂಟ್ರೋಲ್ ಆಫ್ ದ ಪ್ರಾಬ್ಲಮ್ಯಾಟಿಕ್ ಸಿಚುಯೇಷನ್ ಆಪ್ಷನ್ ಡಿ ಡಿಫರೆನ್ಷಿಯಲ್ ಟ್ರೀಟ್‌ಮೆಂಟ್ ಮಿಟೇಡ್ ಔಟ್ ಟು ಸ್ಟೂಡೆಂಟ್ಸ್ ಆಫ್ his ಕ್ಲಾಸ್ ಎಸ್ ಹಿಯರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ డిఫరెన్షియల్ ట్రీట్మెంట్ మీటెడ్ అవుట్ టు స్టూడెంట్స్ ఆఫ్ హిస్ క్లాస్ అన వర్గద విద్యార్థిత్మ భేదాత్మక చికిత్సేన ఇది ఉత్తమ శిక్షకర లక్షణం అలా క్వశ్చన్ నంబర్ థర్టీన్ అ డెమోక్రటిక్ సొసైటీ సొసైటీస్ వన్ విచ్ ప్రజాప్రభుత్వ సమాజము వు ఆప్షన్ ఏ ఫాలోస్ ద ప్రిన్సిపల్స్ ఆఫ్ ఈక్వాలిటీ ఫ్రీడమ్ ప్రెటర్నిటీ అండ్ జస్టిస్ ఆప్షన్ బి రెస్పెక్ట్స్ ద ఎన్లైటన్ ఇండివిజువల్స్ ఆప్షన్ సి బిలీవ్స్ ఇన్ ఈక్వల్ ఎడ్యుకేషనల్ ఆపర్చునిటీ ఆప్షన్ డి ఆల్ ఆఫ్ ది దిగు ಎಸ್ ಯು ಆರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಆಲ್ ಆಫ್ ದ ಅಬವ್ ಆರ್ ಕರೆಕ್ಟ್ ಎಸ್ ಸಮಾನತೆ ಸ್ವಾತಂತ್ರ್ಯ ಭಾತೃತ್ವ ನ್ಯಾಯ ಪ್ರಬುದ್ಧ ವ್ಯಕ್ತಿಗಳನ್ನು ಗೌರವಿಸುವುದು ಸಮಾನ ಶೈಕ್ಷಣಿಕ ಅವಕಾಶ ಎಲ್ಲವೂ ಕೂಡ ಪ್ರಜಾಪ್ರಭುತ್ವ ಸಮಾಜದ ಲಕ್ಷಣಗಳಾಗಿವೆ ಕ್ವೆಶನ್ ನಂಬರ್ ಫೋರ್ಟೀನ್ ದ ಫಂಕ್ಷನ್ಸ್ ಆಫ್ ಇಟ್ ಟೀಚರ್ಸ್ ಈಸ್ ಇನ್ ದ ರೋ ಆರ್ಡರ್ ಆಫ್ ಗೈಡಿಂಗ್ ದ ಚೈಲ್ಡ್ ಹೆಲ್ಪಿಂಗ್ ಇಂಗ್ ಟುವರ್ಡ್ಸ್ ಪ್ರೋಗ್ರೆಸ್ ಆ್ಯಂಡ್ ಇವ್ಯಾಲ್ಯೇಷನ್ ಬಿ ಚೆಕಿಂಗ್ ಹೋಮ್ವರ್ಕ್ ಗೈಡಿಂಗ್ ಹೀಮ್ ಅಸೈನಿಂಗ್ ಫರ್ ದರ್ ಟಾಕ್ ಸೊ ಬೋತ್ ಆರ್ ಎ ಆ್ಯಂಡ್ ಬೋತ್ ಎಂಡ್ ಬಿ ಆರ್ ಕರೆಕ್ಟ್ ಇಯರ್ ಶಿಕ್ಷಕರ ಮುಖ್ಯ ಕಾರ್ಯ ಮಗುವಿಗೆ ಮಾರ್ಗದರ್ಶನ ನೀಡುವುದು ಪ್ರಗತಿ ಮತ್ತು ಮೌಲ್ಯಮಾಪನಕ್ಕೆ ಸಹಾಯ ಮಾಡುವುದು ಮನೆ ಕೆಲಸವನ್ನು ಪರಿಶೀಲಿಸುವುದು ಮಾರ್ಗದರ್ಶನ ನೀಡುವುದು ಮತ್ತು ಮುಂದಿನ ಕಾರ್ಯವನ್ನು ನಿಯೋಜಿಸುವುದು ಕ್ವೆಶನ್ ನಂಬರ್ ಫಿಫ್ಟೀನ್ ದ ಫಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಇನ್ ದ ಟೀಚಿಂಗ್ ಈಸ್ ಬೋಧನೆಯ ಮೊದಲ ಹೆಜ್ಜೆ ಪ್ಲಾನಿಂಗ್ ಬಿಫೋರ್ ಹ್ಯಾಂಡ್ ಆರ್ಗನೈಸಿಂಗ್ ಮಟೀರಿಯಲ್ ಟು ಬಿ ಟಾಟ್ ನೂಯ್ ದ ಬ್ಯಾಕ್ ಗ್ರೌಂಡ್ ಆಫ್ ದ ಸ್ಟೂಡೆಂಟ್ಸ್ ನನ್ ಆಫ್ ದೊ ಎಸ್ ದ ಮೇನ್ ಫಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಇನ್ ದ ಟೀಚಿಂಗ್ ಈಸ್ ನೂಯಿಂಗ್ ದ ಬ್ಯಾಕ್ ಗ್ರೌಂಡ್ ಆಫ್ ದಿ ಸ್ಟೂಡೆಂಟ್ಸ್ ಸೊ ವಿದ್ಯಾರ್ಥಿಗಳ ಹಿನ್ನೆಲೆಯಲ್ಲಿ ಮೊದಲು ಶಿಕ್ಷಕರು ತಿಳಿದುಕೊಳ್ಳಬೇಕಾಗ್ತದೆ ಸೊ ಬಿಫೋರ್ ಸ್ಟಾರ್ಟಿಂಗ್ ದ ಲೆಚರ್ ದ ಸ್ಟೂಡೆಂಟ್ಸ್ ಮಸ್ಟ್ ನೋ ಅಬೌಟ್ ದಿ ಬ್ಯಾಕ್ ಗ್ರೌಂಡ್ ಆಫ್ ದ ಸ್ಟೂಡೆಂಟ್ಸ್ ಕ್ವೆಶನ್ ನಂಬರ್ ಸಿಕ್ಸ್ಟೀನ್ ಸಪೋಸ್ ಯು ಆರ್ ಟೀಚಿಂಗ್ ಇನ್ ಎಂಡ್ ಮೈನಾರಿಟಿ ಕಾಲೇಜ್ ವಿರ್ ಕಾಸ್ಟಿಸಮ್ ಆ್ಯಂಡ್ ನ್ಯಾರೋ ಮೈಂಡ್ನೆಸ್ ವಿಕ್ಟಿಮೈಸ್ ಯು ಫಾರ್ ಬೆಟರ್ ಅಡ್ಜಸ್ಟ್ಮೆಂಟ್ ದೇರ್ ಯು ಶುಡ್ ನೀವು ಅಲ್ಪಸಂಖ್ಯಾತ ಕಾಲೇಜಿನಲ್ಲಿ ಬೋಧಿಸುತ್ತಿದ್ದೀರಿ ಅಲ್ಲಿ ಕಾಸ್ಟಿಸಮ್ ಮತ್ತು ಸಂಕೂಚಿತ ಮನೋಭಾವ ನಿಮ್ಮನ್ನು ಬಲಿಪಶು ಮಾಡ್ತಾ ಇದೆ ಅಲ್ಲಿ ಉತ್ತಮ ಹೊಂದಾಣಿಕೆಗಾಗಿ ನೀವು ಏನು ಮಾಡಬೇಕು ಫೋರ್ ಆಪ್ಷನ್ಸ್ ಆರ್ ಗಿವನ್ ಇಯರ್ ದ ರೈಟ್ ಆನ್ಸರ್ ವಿಲ್ ಬಿ ಆಪ್ಷನ್ ಎ ಅಪ್ಲಿಪ್ ದ ಅಪ್ಲಿಫ್ಟ್ ದ ಹ್ಯೂಮನಿಸ್ಟಿಕ್ ವ್ಯಾಲ್ಯೂಸ್ ಬಿಯಾಂಡ್ ದೀಸ್ ವಾಲ್ ಆ್ಯಂಡ್ ಡೆವಲಪ್ ಸೈಂಟಿಫಿಕ್ ಟೆಂಪರ್ ಇನ್ ಯುವರ್ ಸ್ಟೂಡೆಂಟ್ಸ್ ಈ ಕಿರಿದಾದ ಗೋಡೆಯನ್ನು ಮೀರಿ ನೀವು ಏನು ಮಾಡಬೇಕು ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಬೇಕು ಮ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು క్వశ్చన్ నంబర్ సెవెంటీన్ ఇన్ ద ఫైనల్ అనాలైస్ టీచింగ్ మస్ట్ బి థాట్ థాట్ ఆఫ్ మెయిన్లీ ఆస్ అ ప్రోసెస్ ఆఫ్ అంతిమ విశ్లేషణలో బోధనయను ముఖ్యంగా యవ ప్రక్రియ అంత భావించుకుంటు ఆప్షన్ ఏ ఆస్కింగ్ క్వశ్చన్స్ అండ్ ఇవాల్ూటింగ్ ద లర్నింగ్ ఆప్షన్ బి డైరెక్టింగ్ దక్టివిటీస్ ఆఫ్ ద పూపుల్స్ ఆప్షన్ సి హియరింగ్ ద రిసిటేషన్ ఆఫ్ పూపిల్స్ ఆప్షన్ డి ఆల్ ఆఫ్ ద రైట్ ఆన్సర్ ఈస్ ఆప్షన్ బి డైరెక్టింగ్ ద ఆక్టవిటీస్ ఆఫ్ ద పూపిల్స్ ಬೋಧನೆಯ ಮುಖ್ಯ ಪ್ರಕ್ರಿಯೆಯಿಂದ ಯಾವಾಗ ಭಾವಿಸ್ತೀವಿ ವಿದ್ಯಾರ್ಥಿಗಳ ಚಟುವಟಿಕೆಗಳನ್ನು ನಿರ್ದೇಶಿಸುವುದರಿಂದ ಕ್ವೆಶನ್ ನಂಬರ್ ಏಯ್ಟೀನ್ ಟೀಚರ್ ಶುಡ್ ಸ್ಟಡಿ ಎಜುಕೇಷನಲ್ ಫಿಲಾಸಫಿ ಬಿಕಾಸ್ ಶಿಕ್ಷಕರು ಏಕೆ ಶೈಕ್ಷಣಿಕ ತತ್ವಶಾಸ್ತ್ರವನ್ನು ಅಧ್ಯಯನ ಮಾಡಬೇಕು ಆಪ್ಷನ್ ಎ ದೇ ಡು ನಾಟ್ ನೋ ಇಟ್ ಆಪ್ಷನ್ ಬಿ ದೇ ಡು ನಾಟ್ ಹ್ಯಾವ್ ದೇರ್ ಓನ್ ಫಿಲಾಸಫಿ ಆಪ್ಷನ್ ಸಿ ಫಿಲಾಸಫಿ ಇಸ್ ದ ಬ್ಯಾಕ್ ಬೋನ್ ಆಫ್ ಆಲ್ ಡಿಸಿಪ್ಲಿನ್ಸ್ ಆಪ್ಷನ್ ಡಿ ದೇ ಮೇ ಇಂಪ್ರೂವ್ ದೇರ್ ವರ್ಕ್ ಬೈ ಕ್ಲಾರಿಫೈ ದೇರ್ ಓನ್ ಫಿಲಾಸಫಿ ಎಸ್ ಟೀಚರ್ ಶುಡ್ ಸ್ಟಡಿ ಎಜುಕೇಷನಲ್ ಫಿಲಾಸಫಿ ಬಿಕಾಸ್ ದೇ ಮೇ ಇಂಪ್ರೂವ್ ದೇರ್ ವರ್ಕ್ ಬೈ ಕ್ಲಾರಿಫೈಯಿಂಗ್ ದೇರ್ ಓನ್ ಫಿಲಾಸಫಿ ಅವರು ತಮ್ಮದೇ ಆದ ತತ್ವಶಾಸ್ತ್ರವನ್ನು ಸ್ಪಷ್ಟಪಡಿಸುವ ಮೂಲಕ ತಮ್ಮ ಕೆಲಸವನ್ನು ಸುಧಾರಣೆ ಮಾಡಬಹುದು ಕ್ವೆಶನ್ ನಂಬರ್ ನೈನ್ಟೀನ್ ಕ್ವೆಶನಿಂಗ್ ಸ್ಕಿಲ್ ಇನ್ ಟೀಚಿಂಗ್ ಈಸ್ ಮೋಸ್ಟ್ ಯೂಸ್ಫುಲ್ ಇನ್ ಬೋಧನೆಯ ಕೌಶ ಬೋಧನೆಯಲ್ಲಿ ಪ್ರಶ್ನಿಸುವ ಕೌಶಲ್ಯ ಹೆಚ್ಚು ಉಪಯುಕ್ತವಾಗಿದೆ ಏಕೆಂದರೆ ಆಪ್ಷನ್ ಇ ಎನ್ಶೂರಿಂಗ್ ಸ್ಟೂಡೆಂಟ್ಸ್ ಆ್ಯಕ್ಟಿವ್ ಪಾರ್ಟಿಸಿಪೇಷನ್ ಇನ್ ಲರ್ನಿಂಗ್ ಆಪ್ಷನ್ ಬಿ ಮೆಮೊರೈಸಿಂಗ್ ದ ಪ್ಯಾಕ್ಸ್ ಬೈ ಸ್ಟೂಡೆಂಟ್ಸ್ Option C. Making students disciplined. Option D, D. Preparing students for examination. The right answer is Option A. Questioning skill it is going to ensure students' active participation in learning. Question number 20. Which of the following statement is incorrect about micro-teaching? Micro-teaching is Option A. It is a method of teaching. Option B. It consists of core teaching skills. ऑप्शन सी ईच स्किल इज प्रैक्टिस सेपरेटली ऑप्शन डी क्वेश्चनिंग इज वन कॉम्पोनेंट ऑफ माइक्रो टीचिंग हियर द राइट आंसर इज ऑप्शन ए इट इज अ मेथड ऑफ टीचिंग बिकॉज माइक्रो टीचिंग इट इज नॉट अ मेथड ऑफ टीचिंग सो माइक्रो टीचिंग दो बोधना विधान अल्ली प्रैक्टिस क्वेश्चन नंबर ट्वेंटी वन इन वीच ऑफ द फॉलोविंग इज इंस्ट्रक्शनल प्रोसीजर द मेन कॉम्पोनेंट ಈ ಕೆಳಗಿನವಳಿ ಯಾವುದು ಸೂಚನಾ ಕಾರ್ಯವಿಧಾನದ ಮುಖ್ಯ ಅಂಶವಾಗಿದೆ ಸಿಂಟ್ಯಾಕ್ಟಿಕ್ ಟೀಚಿಂಗ್ ಮಾಡಲ್ ಬೇಸಿಕ್ ಟೀಚಿಂಗ್ ಮಾಡಲ್ ಇಂಡಕ್ಟಿವ್ ಮಾಡಲ್ ಸೋಷಿಯಲ್ ಸ್ಟಿಮ್ಯುಲೇಷನ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಬೇಸಿಕ್ ಟೀಚಿಂಗ್ ಮಾಡಲ್ ಕ್ವೆಶನ್ ನಂಬರ್ ಟ್ವೆಂಟಿ ಟು ವಿಚ್ ಆಫ್ ದ ಫಾಲೋವಿಂಗ್ ಈಸ್ ಟ್ರೂ ಆಫ್ ಹೋಲ್ ಗ್ರೂಪ್ ಇನ್ಸ್ಟ್ರಕ್ಷನ್ ಇಡೀ ಗುಂಪಿನ ಸೂಚನೆಗೆ ಯಾವುದು ಸರಿಯಾಗಿದೆ ಫೋರ್ ಆಪ್ಷನ್ಸ್ ಆರ್ ಗಿವನ್ ಇಯರ್ ದ ರೈಟ್ ಆನ್ಸರ್ ವಿಲ್ ಬಿ ಆಪ್ಷನ್ ಬಿ ಕನ್ವೀನಿಯಂಟ್ ಫಾರ್ ಟೀಚಿಂಗ್ ಇನ್ ದ ಟೀಚಿಂಗ್ ದ ಸೇಮ್ ಸ್ಕಿಲ್ಸ್ ಆರ್ ಕಂಟೆಂಟ್ ಟು ದ ಎಂಟೈರ್ ಕ್ಲಾಸ್ ಇಡೀ ವರ್ಗಕ್ಕೆ ಒಂದೇ ರೀತಿಯ ವಿಷಯವನ್ನು ಕಲಿಸಬೇಕಾದ್ರೆ ಈ ಒಂದು ಗುಂಪು ಸೂಚನೆ ಅವಶ್ಯಕವಾಗಿದೆ ಕ್ವೆಶನ್ ನಂಬರ್ ಟ್ವೆಂಟಿ ತ್ರೀ ವಿಚ್ ಟೈಪ್ ಆಫ್ ಟೀಚಿಂಗ್ ಪ್ಯಾರಡಿಗಮ್ ವುಡ್ ಫೋಕಸ್ ಆನ್ ಅ ಟೆಕ್ನಿಕಲ್ ಆರ್ ಒನ್ ರೈಟ್ ವೇ ಟು ಟೀಚ್ ಅಪ್ರೋಚ್ ಟು ಪ್ರೆಸೆಂಟ್ ದ ಕಂಟೆಂಟ್ ವಿಷಯವನ್ನು ಪ್ರಸ್ತುತಪಡಿಸುವ ತಾಂತ್ರಿಕ ಅಥವಾ ಕಲಿಸಲು ಒಂದು ಸರಿಯಾದ ಮಾರ್ಗ ವಿಧಾನದ ಮೇಲೆ ಯಾವ ರೀತಿಯ ಬದನಾಮದರಿ ಕೇಂದ್ರೀಕರಿಸ್ತಾ ಇದೆ ఆప్షన్ ఏ లర్నింగ్ ప్యారడిగమ్ ఆప్షన్ బి ఇన్స్ట్రక్షనల్ ప్యారాలిగమ్ ఆప్షన్ సి వ్యాల్ూ అడి ప్యారాలిగమ్ ఆప్షన్ డి నన్ ఆఫ్ దో ఎస్ ఇయర్ ద రైట్ ఆన్సర్ ఇస్ ఆప్షన్ బి ఇన్స్ట్రక్షనల్ ప్యారడిగమ్ సూచన మాదిరి క్వెస్ నంబర్ ట్వంటీ ఫోర్ వట్ ఈస్ ద లిమిటేషన్ ఆఫ్ ద ప్రోజెక్ట్ మెథడ్ ఆఫ్ టీచింగ్ ఎస్ ప్రోజెక్ట్ విధ బోధనా విధాన మితి ఏను ऑप्शन ए इट इज़ अ लर्नर सेंटर्ड ऑप्शन बी लर्नर्स गेट प्रैक्टिकल एक्सपीरियंस ऑप्शन सी द लर्नर्स आर यूजुअली नॉट प्रापर्ली सूपरवैज्ड ऑप्शन डी नन नफ दो ये आर द राइट आंसर इज ऑप्शन सी द लर्नर्स आर यूजुअली नॉट प्रापर्ली सूपरवैज सो प्रोजेक्ट विधान सामाज्यवा सर मेलविचारण साध्यव क्वेश्चन नंबर ट्वेंटी फै मीडियम अफेक्ट द आपस एस्केप फ्रॉम क्लास टीचिंग ಬೋಧನೆಯ ಮಾಧ್ಯಮವು ಅನುಪಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ವರ್ಗ ಬೋಧನೆಯಿಂದ ತಪ್ಪಿಸಿಕೊಳ್ಳಬಹುದು ಅಗ್ರೀಡ್ ಇಂಡೆಫಿನೆಟ್ ಡಿಸ್ಅಗ್ರೀಡ್ ನನ್ ಆಫ್ ದ ರೈಟ್ ಆನ್ಸರ್ ಇಸ್ ಎಸ್ ಇಟ್ ಈಸ್ ಅಗ್ರೀಡ್ ದಟ್ ಇನ್ಸ್ಟ್ರಕ್ಷನ್ ಮೀಡಿಯಂ ಇಸ್ ಗೋಯಿಂಗ್ ಟು ಅಫೆಕ್ಟ್ ದ ಸ್ಟೂಡೆಂಟ್ಸ್ ಫಾರ್ ಅಬ್ಸೆಂಟ್ ಇಸ್ ಅಬ್ಸೆಂಟ್ಸ್ ಆ್ಯಂಡ್ ಎಸ್ಕೇಪ್ ಫ್ರಮ್ ದ ಕ್ಲಾಸ್ ಕ್ವೆಶನ್ ನಂಬರ್ ಟ್ವೆಂಟಿ ಸಿಕ್ಸ್ ಆ್ಯಂಡ್ ಎಫೆಕ್ಟಿವ್ ಟೀಚಿಂಗ್ ಏಡ್ ಇಸ್ ಒನ್ ಪರಿಣಾಮಕಾರಿ ಟೀಚಿಂಗ್ ಏಡ್ ಬೋಧನಾ ನೆರವು ಆಪ್ಷನ್ ಇಟ್ ಈಸ್ ಕಲರ್ಫುಲ್ ಆ್ಯಂಡ್ ಗುಡ್ ಲುಕಿಂಗ್ ಆಕ್ಟಿವೇಟ್ಸ್ ಆಲ್ ದ ಫ್ಯಾಕಲ್ಟೀಸ್ ಈಸ್ ವಿಸಿಬಲ್ ಆಫ್ ಆಲ್ ದ ಟು ಆಲ್ ದ ಸ್ಟೂಡೆಂಟ್ಸ್ ಈಸಿ ಟು ಪ್ರಿಪೇರ್ ಆ್ಯಂಡ್ ನ್ಯೂಸ್ ಎಸ್ ಆ್ಯಂಡ್ ಎಫೆಕ್ಟಿವ್ ಟೀಚಿಂಗ್ ಇಟ್ ಆಕ್ಟಿವೇಟ್ಸ್ ಆಲ್ ದ ಸ್ಟೂಡೆಂಟ್ಸ್ ಆ್ಯಂಡ್ ಫ್ಯಾಕಲ್ಟೀಸ್ ಇದು ಎಲ್ಲ ವಿದ್ಯಾರ್ಥಿಗಳನ್ನು ಶಿಕ್ಷಕರನ್ನು ಸಕ್ರಿಯಗೊಳಿಸ್ತಾ ಇದೆ ಕ್ವಶನ್ ನಂಬರ್ ಟ್ವೆಂಟಿ ಸೆವೆನ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ಮೋರ್ ಇಂಟ್ರ್ಯಾಕ್ಟಿವ್ ಆ್ಯಂಡ್ ಸ್ಟೂಡೆಂಟ್ ಸೆಂಟ್ರಿಕ್ ಈ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚು ಸಂವಾದಾತ್ಮಕ ಮತ್ತು ವಿದ್ಯಾರ್ಥಿ ಕೇಂದ್ರಿತವಾಗಿದೆ ಆಪ್ಷನ್ ಎ ಸೆಮಿನಾರ್ ಆಪ್ಷನ್ ಬಿ ವರ್ಕ್ಶಾಪ್ ಆಪ್ಷನ್ ಸಿ ಲೆಕ್ಚರ್ ಆಪ್ಷನ್ ಡಿ ಗ್ರೂಪ್ ಡಿಸ್ಕಷನ್ ಎಸ್ ವೆರಿ ಈಸಿ ಕ್ವಶನ್ ದ ರೈಟ್ ಆನ್ಸರ್ ಈಸ್ ಗ್ರೂಪ್ ಡಿಸ್ಕಷನ್ ಗುಂಪು ಚರ್ಚೆ ಕ್ವಶನ್ ನಂಬರ್ ಕ್ವೆಶನ್ ನಂಬರ್ ಟ್ವೆಂಟಿ ಏಟ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ದ ಬೆನಿಫಿಟ್ ಅಸೋಸಿಯೇಟೆಡ್ ವಿತ್ ದಿ ಓವರ್ ಹೆಡ್ ಪ್ರೊಜೆಕ್ಟರ್ ಈ ಕೆಳಗಿನವಳಲ್ಲಿ ಯಾವುದು ಓವರ್ ಹೆಡ್ ಪ್ರೊಜೆಕ್ಟರ್ಗೆ ಸಂಬಂಧಿಸಿದಂತೆ ಪ್ರಯೋಜನಕಾರಿಯಾಗಿದೆ ಆಪ್ಷನ್ ಎ ದೇ ಆರ್ ರಿಲೇಟಿವ್ಲಿ ಇನ್ ಎಕ್ಸ್ಪೆನ್ಸಿವ್ ಆಪ್ಷನ್ ಬಿ ಓವರ್ ಹೆಡ್ ಟ್ರಾನ್ಸ್ಪೆರೆನ್ಸೀಸ್ ಕ್ಯಾನ್ ಬಿ ಮೇಡ್ ರಿಲೇಟಿವ್ಲಿ ಕ್ವಿಕ್ಲಿ ಆಪ್ಷನ್ ಸಿ ಆಪರ್ ಟೀಚರ್ಸ್ ದ ಆಪ್ಷನ್ ಆಫ್ ರೈಟಿಂಗ್ ಆನ್ ಟ್ರಾನ್ಸ್ಪರೆನ್ಸೀಸ್ ಡೂಡಿಂಗ್ ಇನ್ ದ ಕ್ಲಾಸ್ ಆಕ್ಟಿವಿಟಿ ಆಪ್ಷನ್ ಡಿ ಆಲ್ ಆಫ್ ದೋ ರಿಲೇಟೆಡ್ ಟು ಓವರ್ ಹೆಡ್ ಪ್ರೊಜೆಕ್ಟರ್ ಆಲ್ ಆಫ್ ದ ಬೋ ಆರ್ ಕರೆಕ್ಟಿವ್ ಸೊ ಈ ಓವರ್ ಪ್ರೊಜೆಕ್ಟರು ಅಗ್ಗವಾಗಿವೆ ಪಾರದರ್ಶಕತೆಗಳನ್ನು ತುಲನಾತ್ಮಕವಾಗಿ ತ್ವರಿತವಾಗಿ ಮಾಡಬಹುದು ವರ್ಗ ಚಟುವಟಿಕೆ ಸಮಯದಲ್ಲಿ ಪಾರದರ್ಶಕತೆಗಳ ಬಗ್ಗೆ ಬರೆಯುವ ಆಯ್ಕೆಯನ್ನು ಶಿಕ್ಷರಿಗೆ ಕೊಡ್ತಾ ಇದೆ ಎಲ್ಲವೂ ಕೂಡ ಸರಿಯಾಗಿವೆ ಕ್ವೆಶನ್ ನಂಬರ್ ಟ್ವೆಂಟಿ ನೈನ್ ಯು ಆರ್ ಟ್ರೈನಿಂಗ್ ಇನ್ ಪಬ್ಲಿಕ್ ಸ್ಪೀಕಿಂಗ್ ಡಿಬೇ ಆ್ಯಂಡ್ ಡಿಬೇಟ್ ವಿಚ್ ಆಫ್ ದ ಫಾಲೋವಿಂಗ್ ಕ್ಯಾರೆಕ್ಟರಿಸ್ಟಿಕ್ಸ್ ಕ್ಯಾನ್ ಯು ನಾಟ್ ಎಕ್ಸ್ಪೆಕ್ಟ್ ಟು ಡೆವಲಪ್ ನೀವು ಸಾರ್ವಜನಿಕ ಭಾಷಣ ಮತ್ತು ಚರ್ಚೆಯಲ್ಲಿ ತರಬೇತಿಯನ್ನು ನೀಡ್ತಾ ಇದ್ದೀರಿ ಕೆಳಗಿನ ಯಾವ ಲಕ್ಷಣ ನಿಮ್ಮಲ್ಲಿ ಇರಬಾರ್ದು ಆಪ್ಷನ್ ಎ ಕಾನ್ಸೆಪ್ಟ್ ಆಪ್ಷನ್ ಬಿ ಕಂಟ್ರೋಲ್ ಓವರ್ ಎಮೋಷನ್ಸ್ ಆಪ್ಷನ್ ಸಿ ಯೂಸಿಂಗ್ ಲ್ಯಾಂಗ್ವೇಜ್ ಕ್ರಿಯೇಟಿವ್ಲಿ ಆಪ್ಷನ್ ಡಿ ವಾಯ್ಸ್ ಮಾಡ್ಯುಲೇಷನ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಕಂಟ್ರೋಲ್ ಓವರ್ ಎಮೋಷನ್ಸ್ ಭಾವನೆಗಳ ಮೇಲೆ ನಿಯಂತ್ರಣ ಕ್ವೆಶನ್ ನಂಬರ್ ತರ್ಟಿ ವಿಚ್ ಎಜುಕೇಶ್ನಲ್ ಸೈಕೋಲಾಜಿಸ್ಟ್ ಬಿಲೀವ್ಡ್ ಇನ್ ದ ಪ್ಯಾಕ್ಟ್ ದಟ್ ಆಲ್ ಚಿಲ್ಡ್ರನ್ ಹ್ಯಾವ್ ದ ಪೊಟೆನ್ಷಿಯಲ್ ಟು ಲರ್ನ್ ಎಲ್ಲ ಮಕ್ಕಳಿಗೆ ಕಲಿಯುವ ಸಾಮರ್ಥ್ಯ ಇದೆ ಎಂಬ ಅಂಶವನ್ನು ಯಾವ ಶೈಕ್ಷಣಿಕ ಮನಶಾಸ್ತ್ರಜ್ಞರು ನಂಬಿದ್ದರು option a pedrick probel option b john Dewey option c jf herbert option d maria montessori the right answer is option a pedrick uh, probel question number 31 you come across a teacher who believes that students are naturally curious and that the best way to encourage learning is through a process of self-discovery such a student is highly likely to encourage dash to learn ವಿದ್ಯಾರ್ಥಿಗಳು ಸ್ವಾಭಾವಿಕವಾಗಿ ಕುತೂಹಲದಿಂದ ಕೂಡಿರುತ್ತಾರೆ ಮತ್ತು ಕಲಿಕೆಯನ್ನು ಪ್ರೋತ್ಸಾಹಿಸುವ ಅತ್ಯುತ್ತಮ ಮಾರ್ಗವೆಂದರೆ ಸ್ವಯಂ ಅನ್ವೇಷಣೆ ಪ್ರಕ್ರಿಯೆ ಮೂಲಕ ಎಂದು ನೀವು ನಂಬುವ ಶಿಕ್ಷಕರಾಗಿದ್ದೀರಿ ಅಂಥ ವಿದ್ಯಾರ್ಥಿಗಳಿಗೆ ಡ್ಯಾಶ್ ಕಲಿಯಲು ಪ್ರೋತ್ಸಾಹಿಸುವ ಅವಶ್ಯಕತೆ ಇದೆ ಕಾಂಪಿಟೀಷನ್ ಎಕ್ಸ್ಟ್ರಿನ್ಸಿಕ್ ಮೋಟಿವೇಶನ್ ಇಮಿಟೇಷನ್ ಇಂಟ್ರಿನ್ಸಿಕ್ ಮೋಟಿವೇಶನ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಇಂಟ್ರಿನ್ಸಿಕ್ ಮೋಟಿವೇಶನ್ ಆಂತರಿಕ ಪ್ರೇರಣೆ ಅವಶ್ಯಕವಾಗಿದೆ ಕ್ವೆಶನ್ ನಂಬರ್ ತರ್ಟಿ ಟು ಸಿ ಎ ಐ ಸ್ಟ್ಯಾಂಡ್ಸ್ ಫಾರ್ ಕಂಪ್ಯೂಟರ್ ಅನಲೈಸೆಡ್ ಇನ್ಸ್ಟ್ರಕ್ಷನ್ ಕಂಪ್ಯೂಟರ್ ಅಸಿಸ್ಟೆಡ್ ಇನ್ಸ್ಟ್ರಕ್ಷನ್ ಕಂಪ್ಯೂಟರ್ ಅಸಿಸ್ಟೆಡ್ ಇಂಟೆಲಿಜೆನ್ಸ್ ನನ್ ಆಫ್ ದಿ ಅಬೋ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಕಂಪ್ಯೂಟರ್ ಅಸಿಸ್ಟೆಡ್ ಇನ್ಸ್ಟ್ರಕ್ಷನ್ ಕ್ವೆಶನ್ ನಂಬರ್ ತರ್ಟಿ ತ್ರೀ ಡ್ಯಾಶ್ ಇಸ್ ದ ಪ್ರೊಸೆಸ್ ಇನ್ ವಿಚ್ ಯು ಐಡೆಂಟಿಫೈ ದ ಕಾಮನ್ ಆಸ್ಪೆಕ್ಟ್ಸ್ ಆರ್ ಬೇಸಿಕ್ ರಿಲೇಷನ್ಶಿಪ್ಸ್ ಇನ್ ಅ ವೆರೈಟಿ ಆಫ್ ಸ್ಪೆಸಿಫಿಕ್ ಸಿಚುವೇಶನ್ಸ್ ನೀವು ವಿವಿಧ ನಿರ್ದಿಷ್ಟ ಸಂದರ್ಭಗಳಲ್ಲಿ ಸಾಮಾನ್ಯ ಅಂಶಗಳನ್ನು ಅಥವಾ ಮೂಲ ಸಂಬಂಧಗಳನ್ನು ಗುರುತಿಸುವ ಪ್ರಕ್ರಿಯೆ Abstraction, generalization, problem Solving, Reasoning. ದ ರೈಟ್ right answer is Option B Generalization. బి జనరలైజేషన్ సమాన్యీకరణ 34 ವಿಚ್ ಆಫ್ ದ ಫಾಲೋವಿಂಗ್ ಐಟಮ್ಸ್ ಆಫ್ ఫోవింగ్ ಆರ್ ಇಂಪಾರ್ಟೆಂಟ್ ఇన్ఫర్మేషన్ ಸ್ಟೂಡೆಂಟ್ಸ್ ಟು ಮೋಟಿವೇಟ್ స్టూడెంట్స్ ಫಾರ್ ಸ್ಟಡೀಸ್ ಅಧ್ಯಯನಕ್ಕಾಗಿ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಲು ಈ ಕೆಳಗಿನ ಯಾವ మాతీయూ ಮುಖ್ಯವಾಗಿದೆ ఆప్షన్ ఏ ಲರ್ನಿಂಗ್ స్టైల్ ఆప్షన్ బి పర్సనాలిటీ ಆಪ್ಷನ್ ಸಿ ಸೋಶಿಯೋ ಕಲ್ಚರಲ್ ಬ್ಯಾಕ್ಗ್ರೌಂಡ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಕಲಿಕೆಯ ಶೈಲಿ ಆಗಿರ್ಬೋದು ವ್ಯಕ್ತಿತ್ವ ಆಗಿರ್ಬೋದು ಸಾಮಾಜಿಕ ಸಾಂಸ್ಕೃತಿಕ ಹಿನ್ನೆಲೆ ಆಗಿರ್ಬೋದು ಎಲ್ಲವೂ ಕೂಡ ವಿದ್ಯಾರ್ಥಿಗಳನ್ನು ಕಲಿಕೆಗಾಗಿ ಪ್ರೋತ್ಸಾಹಿಸ್ತಾ ಇವೆ ಕ್ವೆಶನ್ ನಂಬರ್ ತರ್ಟಿ ಫೈವ್ ಟು ಮೇಕ್ ಲರ್ನಿಂಗ್ ಇಫೆಕ್ಟಿವ್ ಅ ಗೋಲ್ ಮಸ್ಟ್ ಬಿ ಮೀನಿಂಗ್ಫುಲ್ ಇನ್ ಟರ್ಮ್ಸ್ ಆಫ್ ಆಬ್ಜೆಕ್ಟಿವ್ಸ್ ಆಫ್ ಕರಿಕ್ಯುಲಮ್ ಇಂಟಲೆಕ್ಚುಯಲ್ ಐಡಿಯಾಸ್ ಸ್ಟ್ಯಾಂಡರ್ಡ್ಸ್ ಆಫ್ ಅದರ್ಸ್ ದ ನೀಡ್ಸ್ ಆ್ಯಂಡ್ ಪ್ರೋಸ್ ಪ್ರಪೋಸಲ್ಸ್ ಆಫ್ ಸ್ಟೂಡೆಂಟ್ಸ್ ಕಲಿಕೆಯನ್ನು ಪರಿಣಾಮಕಾರಿಯಾಗಿಸಲು ಒಂದು ಗುರಿಯು ಡ್ಯಾಶ್ ಪರಿಭಾಷೆಯಲ್ಲಿ ಅರ್ಥಪೂರ್ಣವಾಗಿರಬೇಕು ದ ರೈಟ್ ಆನ್ಸರ್ ಈಸ್ ದ ನೀಡ್ಸ್ ಆ್ಯಂಡ್ ಪರ್ಪಸಸ್ ಆಫ್ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳ ಅಗತ್ಯಗಳು ಮತ್ತು ಉದ್ದೇಶಗಳನ್ನು ಪೂರೈಸಬೇಕು ಕ್ವೆಶನ್ ನಂಬರ್ ತರ್ಟಿ ಸಿಕ್ಸ್ ಸ್ಟೂಡೆಂಟ್ಸ್ ಕ್ಯಾನ್ ಬಿ ಕ್ಲಾಸಿಫೈಡ್ ಇನ್ ಟು ಫೋರ್ ಟೈಪ್ಸ್ ಆನ್ ದ ಬೇಸಿಸ್ ಆಫ್ ದೇರ್ ಲರ್ನಿಂಗ್ ವಿಚ್ ಆನ್ ಆಫ್ ದ ಫಾಲೋವಿಂಗ್ ಸಿಕ್ಸ್ ಮೀನಿಂಗ್ ಆ್ಯಂಡ್ ರೀಸನಿಂಗ್ ಟು ದ ಲರ್ನಿಂಗ್ ವಿದ್ಯಾರ್ಥಿಗಳನ್ನು ಅವರ ಕಲಿಕೆಯ ಆಧಾರದ ಮೇಲೆ ನಾಲ್ಕು ವಿಧಗಳಾಗಿ ವಿಂಗಡಿಸಬಹುದು ಈ ಕೆಳಗಿನಲ್ಲಿ ಯಾವುದು ಕಲಿಕೆಯ ಅರ್ಥ ಮತ್ತು ತಾರ್ಕಿಕತೆಯನ್ನು ಬಯಸ್ತಾ ಇದೆ इनोवेटिव लर्नर अनालाइटिक लर्नर कॉमन सेंस लर्नर डायनामिक लर्नर द राइट आंसर इज ऑप्शन बी अनालाइटिक लर्नर विश्लेषणात्मक कलियों क्वेश्चन नंबर थर्टी सेवन वायल प्रेजेंटिंग योर आइडियाज इन द क्लास रूम इट इज बेटर टू रिकगग्नजैट देर कैन बी अदर व्यूवज रिकगग्नजैट स्टूडेंट्स आर नॉट होमोजीनियस् टेक डिसेंटिंग व्यूव आलो इन द कंसिड्रेशन द रईट आंसर इज ऑप्शन डी बोथ वन टू एंड थ्री आर करेक्ट आल आर करेक्टर ನೀವು ನಿಮ್ಮ ಆಲೋಚನೆಗಳನ್ನು ತರಗತಿಯಲ್ಲಿ ಪ್ರಸ್ತುತಪಡಿಸುವಾಗ ಇತರರ ವೀಕ್ಷಣೆಗಳು ಇರಬಹುದನ್ನು ಗುರುತಿಸಬೇಕು ವಿದ್ಯಾರ್ಥಿಗಳು ಏಕರೂಪವಾಗಿರುವುದಿಲ್ಲ ಎಂಬುದನ್ನು ಗುರುತಿಸಬೇಕು ಜೊತೆಗೆ ಎಲ್ಲರ ಭಿನ್ನಾಭಿಪ್ರಾಯಗಳನ್ನು ಪರಿಗಣಿಸಬೇಕು ಕ್ವೆಶನ್ ನಂಬರ್ ತರ್ಟಿ ಏಟ್ ಇಂಡಿವಿಜುವಲ್ ಡಿಫ್ರೆನ್ಸಸ್ ಇನ್ ಲರ್ನಿಂಗ್ ಪ್ರೋಸೆಸ್ ಆರ್ ಗಿವನ್ ದ ಲೀಸ್ಟ್ ಇಂಪಾರ್ಟೆನ್ಸ್ ಇನ್ ಕಲಿಕೆಯ ಪ್ರಕ್ರಿಯೆಯಲ್ಲಿನ ವೈಯಕ್ತಿಕ ವ್ಯತ್ಯಾಸಗಳಿಗೆ ಕನಿಷ್ಠ ಪ್ರಾಮುಖ್ಯತೆಯನ್ನು ಯಾವುದರಲ್ಲಿ ನೀಡಲಾಗಿದೆ ಅಂತಂದರೆ ಆದರ್ಶವಾದ ಐಡಿಯಾಲಿಸಮ್ క్వశ్చన్ నంబర్ థర్టీ నైన్ రీఎన్ఫోర్స్మెంట్ ఈస్ ప్రొవైడెడ్ బై ఎనీ ఫ్యాక్టర్ దాట్ ఇన్క్రీజస్ ద ప్రొబ్యాబిలిటీ దాట్ అ రెస్పాన్స్ విల్ బి రిపీటెడ్ విచ్ ఆఫ్ ద ఫాలోవింగ్ క్యాన్ ఫ్యాక్టర్స్ ఆఫ్ రీఎన్ఫోర్స్మెంట్ ప్రతిక్రయను పునరావర్తి సంభవనీతను హెచ్చు యావదే అంశద బలవర్ధన ఒదగలతాయి ఈ కేవలూ బలవర్ధనయ అంశ ఆగి రైట్ ఆన్సర్ ఇస్ ఆప్షన్ డి ప్రేజ్ టోకన్ రివార్డ్ సింప్లిసిటీ సక్సీడింగ్ ఇన్ టాస్క్ ఆల్ ఆఫ్ దీస్ ఆర్ ದ ಫ್ಯಾಕ್ಟರ್ಸ್ ಆಫ್ ಎನ್ಫೋರ್ಸ್ಮೆಂಟ್ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದು ಟೋಕನ್ ಆಗಿರ್ಬೋದು ಕಾರದಲ್ಲಿ ಸರಳವಾಗಿ ಯಶಸ್ವಿಯಾಗುವುದು ಎಲ್ಲವೂ ಕೂಡ ಬಲವರ್ಧನೀಯ ಅಂಶಗಳಾಗಿವೆ ಕ್ವೆಶನ್ ನಂಬರ್ ಫೋಟಿ ಇಂಟಿಟ್ಯೂಟ್ ಥಿಂಕಿಂಗ್ ಅರ್ಥಗರ್ಭಿತ ಚಿಂತನೆ ಅಂದರೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಇಟ್ ಈಸ್ ಅ ಪಾರ್ಟ್ ಆಫ್ ದ ಪ್ರೋಸೆಸ್ ಆಫ್ ಡಿಸ್ಕವರಿ ಇದು ಆವಿಷ್ಕಾರದ ಒಂದು ಪ್ರಕ್ರಿಯೆಯಾಗಿದೆ ಕ್ವೆಶನ್ ನಂಬರ್ ಫೋರ್ಟಿ ಒನ್ ದ ಚೇಂಜಸ್ ಇನ್ ಬಿಹೇವಿಯರ್ ಆರ್ ದ ನೆಟ್ ರಿಸಲ್ಟ್ ಆಫ್ ಎನ್ವಾನ್ಮೆಂಟಲ್ ಇನ್ಫ್ಲೂಯೆನ್ಸಸ್ ಇಂಟರಾಕ್ಟಿಂಗ್ ವಿತ್ ಯುನೈಟ್ ಪ್ರೀ ಡಿಸ್ ಡಿಸ್ಪೊಸಿಷನ್ಸ್ ಆ್ಯಂಡ್ ಪ್ರೊಸೆಸಸ್ ವಿನ್ ದ ಲರ್ನರ್ ನಿಯೋ ಬಿಹೇವಿಯರಲ್ ಥೇರಿ ಕಾಮ್ನಿಟಿವ್ ಥೇರಿ ಬಿಹೇವಿಯಲ್ ಥೇರಿ ನನ್ ಆಫ್ ದಿ ಅಬೋ ದ ರೈಟ್ ಆನ್ಸರ್ ಇಸ್ ಇಟ್ ಈಸ್ ನಿಯೋ ಬಿಹೇವಿಯರಲ್ ಥೇರಿ ನಡವಳಿಕೆಯ ಬದಲಾವಣೆಗಳು ಪರಿಸರ ಪ್ರಭಾವಗಳ ನಿವ್ವಳ ಫಲಿತಾಂಶವಾಗಿದೆ ಕಲಿಯವರ ಒಳಗಿನ ಸಹ ಸಹಜ ಪ್ರವೃತ್ತಿಗಳು ಮತ್ತು ಪ್ರಕ್ರಿಯೆಗಳೊಂದಿಗೆ ಸಂವಹನ ನಡೆಸುತ್ತದೆ ಇದು ನವವರ್ತನೆಯ ಸಿದ್ಧಾಂತವಾಗಿದೆ ಕ್ವೆಶನ್ ನಂಬರ್ ಫೋರ್ಟಿ ಟು ಅ ಸ್ಟೂಡೆಂಟ್ಸ್ ಹೆಲ್ಸ್ ಅ ಟೀಚರ್ ಟು ಸಾಲ್ವ್ ದ ಪ್ರಾಬ್ಲಮ್ ಡ್ಯೂರಿಂಗ್ ದ ಕೋರ್ಸ್ ಆಫ್ ಲೆಕ್ಚರ್ ಇನ್ ಕ್ಲಾಸ್ ರೂಮ್ ಹೀ ಈಸ್ ಆ ಎಂಪತಿಟಿಕ್ ಲಿಸ್ನರ್ ಇವ್ಯಾಲ್ಯೂಯೇಟಿವ್ ಲಿಸ್ನರ್ ರಿಯಾಲಿಸ್ಟಿಕ್ ಲಿಸ್ನರ್ ನನ್ ಅಪ್ ದೇ ದ ರೈಟ್ ಆನ್ಸರ್ ಈಸ್ ಆ್ಯಂಡ್ ಇವ್ಯಾಲ್ಯೂಯೇಟಿವ್ ಲಿಸ್ನರ್ ಮೌಲ್ಯಮಾಪನ ಕೇಳುಗ ತರಗತಿಯಲ್ಲಿ ಉಪನ್ಯಾಸದ ಸಮಯದಲ್ಲಿ ಸಮಸ್ಯೆಯನ್ನು ಪರಿಹರಿಸಲು ವಿದ್ಯಾರ್ಥಿಗಳು ಶಿಕ್ಷಕನೇ ಸಹಾಯ ಮಾಡ್ತಾ ಇದ್ದಾನೆ ಅಂತಂದರೆ ಆ ವಿದ್ಯಾರ್ಥಿ ಮೌಲ್ಯಮಾಪನ ಕೇಳುಗನಾಗಿದ್ದಾನೆ ಕ್ವೆಶನ್ ನಂಬರ್ ಫೋರ್ಟಿ ತ್ರೀ ಲಿಸ್ನಿಂಗ್ ಟು ಅ ಲೆಕ್ಚರ್ ಈಸ್ ಬೇಸಿಕಲಿ ಇನ್ಫಾರ್ಮೇಷನಲ್ ಲಿಸ್ನಿಂಗ್ ఇవ్యాల్ుయేటివ్ లస్నింగ్ ఎంపెటిక్ లిస్నింగ్ డైనామిిక్ లిస్నింగ్ లిస్నింగ్ ఇట్ ఈస్ ఇవ్యాూయేటివ్ లిస్నింగ్ సో ఉపన్యస మౌల్యమాపన ఆలసికన్ నంబర్ ఫోర్టి ఫోర్ విచ్ ఆఫ్ ద ఫోవింగ్ ఎక్స్ప్లైన్స్ ద మెంటల్ గ్రోత్ మోస్ట్ సూటేబ్లీగిన యాదు మానసి బెవచ్చు సూక్తవా వివరతాయి ద రైట్ ఆన్సర్ ఈస్ ఆప్షన్ డి యూనిఫార్మ్ రైస్ టు ద మిడల్ టీన్స్ ఆండ్ గ్రాజుయల్ లెవలింగ్ ఆఫ్ డ్యూరింగ్ మిడల్ ట్వంటీస్ ಮಧ್ಯಮ ಹರಿ ಹರಿಹರಿಯ ಹದಿಹರೆಯದವರಿಗೆ ಏಕರೂಪದ ಏರಿಕೆ ಮತ್ತು ಮಧ್ಯ ಇಪ್ಪತ್ತರ ದಶಕದಲ್ಲಿ ಕಮ ಕ್ರಮೇಣ ನೆಲಸಮಗೊಳಿಸುವಿಕೆ ಕ್ವೆಶನ್ ನಂಬರ್ ಫೋರ್ಟಿ ಫೈವ್ ವಿಚ್ ಥಿಯರಿ ಆಫ್ ಲರ್ನಿಂಗ್ ಹ್ಯಾಸ್ ಫೌಂಡ್ ದ್ಯಾಟ್ ನಾಲೆಜ್ ಆಫ್ ಇಂಟರ್ನಲ್ ಪ್ರೋಸೆಸ್ ಈಸ್ ಕ್ರೂಷಿಯಲ್ ಟು ದ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಲರ್ನಿಂಗ್ ಕಲಿಕೆಯ ತಿಳುವಳಿಕೆಯಲ್ಲಿ ಆಂತರಿಕ ಪ್ರಕ್ರಿಯೆಗಳ ಜ್ಞಾನವು ನಿರ್ಣಾಯಕವಾಗಿದೆ ಎಂದು ಯಾವ ಕಲಿಕಾ ಸಿದ್ಧಾಂತ ಕಂಡುಹಿಡಿದಿದೆ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಕೋಆರ್ಡ್ನೇಟಿವ್ ಥಿಯರಿ ಎಸ್ क्वेश्चन नंबर फोर्टी सिक्स विच आफ द फॉलोविंग इज नॉट अ कैरेक्टरिस्टिक ऑफ स्लो लर्नर के लिए निधान कलिय लक्षण अमिटेड वेकैबुलरी शार्ट स्प अटेंशन अब्सट्राक्ट थिंकिंग लिमिटेड रेंज ऑफ इंटरेस्ट द राइट आंसर इज ऑप्शन सी अब्स्ट्राक्ट थिंकिंग अमूर्त चिंतने क्वेश्चन नंबर फोर्टी सेवन द बेस्ट रेमिडी ऑफ ए स्टूडेंट्स प्रॉब्लम रिलेटेड लर्निंग इज सजेशन फॉर ए हार्ड वर्क सूपरवैजर स्टडी इन लाइब्रेरी ಸಜೆಷನ್ ಫಾರ್ ಪ್ರೈವೇಟ್ ಟ್ಯೂಷನ್ ಡಯಾಗ್ನೋಸ್ಟಿಕ್ ಟೀಚಿಂಗ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಡಯಾಗ್ನೋಸ್ಟಿಕ್ ಟೀಚಿಂಗ್ ಕಲಿಕೆಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಯ ಸಮಸ್ಯೆಗಳಿಗೆ ಉತ್ತಮ ಪರಿಹಾರ ಅಂತಂತಂದರೆ ಅದು ಡಯಾಗ್ನೋಸ್ಟಿಕ್ ಟೀಚಿಂಗ್ ಕ್ವೆಶನ್ ನಂಬರ್ ಫಾರ್ಟಿ ಏಯ್ಟ್ ಹೌ ದ ಸ್ಟೂಡೆಂಟ್ ಶುಡ್ ಬಿ ಮೋಟಿವೇಟೆಡ್ ಟು ಗೆಟ್ ಸಕ್ಸಸ್ ಇನ್ ಲೈಫ್ ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ವಿದ್ಯಾರ್ಥಿಗಳನ್ನು ಹೇಗೆ ಪ್ರೇರೇಪಿಸಬೇಕು ಸೆಲೆಕ್ಟೆಡ್ ಸ್ಟಡಿ ಇನ್ಸಿಡೆಂಟಲ್ ಸ್ಟಡಿ ಇಂಟೆನ್ಸಿವ್ ಸ್ಟಡಿ ರೋಟ್ ಲರ್ನಿಂಗ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಇಂಟೆನ್ಸಿವ್ ಸ್ಟಡಿ ತೀವ್ರ ಅಧ್ಯಯನ क्वेश्चन नंबर फोर्टी नाइन विच आफ़ द फॉलोविंग एक्सप्लेन द मैंटल ग्रोथ मोस्ट सुटेब्लीसिक बेवणी हेच्चू सूक्त विवर्ता है यूनिफॉर्म राइज टू द दिडल टीम एंड ग्रैजुअल लेवलिंग ऑफ ड्यूरींग मिडल ट्वेंटी क्वेश्चन नंबर फिफ्टी वेन सम स्टूडेंट्स आर अटेम्प्टिंग टू डिस्टर्ब द डिसिप्लिन ऑफ द क्लास बै मेकिंग विल बी युवर रोल एज ए टीचर ಎಕ್ಸ್ಪೆಲ್ಲಿಂಗ್ ದೋ ಸ್ಟೂಡೆಂಟ್ಸ್ ಐಸೋಲೆಟ್ ದೋ ಸ್ಟೂಡೆಂಟ್ಸ್ ರಿಫಾಮ್ ದ ಗ್ರೂಪ್ ವಿತ್ ಯುವರ್ ಅಥಾರಿಟಿ ಗಿವಿಂಗ್ ದೆಮ್ ಆನ್ ಅಪರ್ಚುನಿಟಿ ಫಾರ್ ಇಂಟ್ರಸ್ಪೆಕ್ಷನ್ ಆ್ಯಂಡ್ ಇಂಪ್ರೂವ್ ದೇರ್ ಬಿಹೇವಿಯರ್ ಸೊ ಆಪ್ಷನ್ ಡಿ ಇಸ್ ಕರೆಕ್ಟ್ ಟಿ ಗುಡ್ ಟೀಚರ್ ವಿಲ್ ಗಿವ್ ದೆಮ್ ಅಪರ್ಚುನಿಟಿ ಫಾರ್ ಇಂಟ್ರಾಸ್ಪೆಕ್ಷನ್ ಆ್ಯಂಡ್ ಇಂಪ್ರೂವ್ ದೇ ಬಿಹೇವಿಯರ್ ಸೊ ಕೆಲವು ವಿದ್ಯಾರ್ಥಿಗಳು ಉದ್ದೇಶಪೂರ್ವಕವಾಗಿ ನಿಮ್ಮ ತರಗತಿಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಆವಾಗ ಉತ್ತಮ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಆತ್ಮಾವಲೋಕನ ಮಾಡಿಕೊಳ್ಳಲು ಅವರ ನಡವಳಿಕೆಯನ್ನು ಸುಧಾರಿಸಲು ಅವಕಾಶ ನೀಡ್ತಾ ಇದ್ದಾರೆ ಸೊ ದಿಸ್ ಈಸ್ ಅಬೌಟ್ ಅವರ್ ಟುಡೇ ಸೆಷನ್ And if you are preparing for Karnataka set 2023 for teaching and research aptitude paper one, we are providing theory lectures, mcq lectures, 50 mock tests, comprehensive notes, pyqs only at rupees 2000. For this, you can download global online app from the Play Store and register yourself. Uh, then in search for courses, you can search K Set 2023 Paper 1. Then you can join our course. Yes, I wish all the best to all. Thank you.